ಒಂದು ಕಾಂಪಿಟೇಷನ್ ನಡೀತಿರುತ್ತೆ. ಕಾಂಪಿಟೇಷನ್ ಅಲ್ಲಿ ದುಡ್ಡು ಗೆಲ್ಲೋದಕ್ಕಿಂತ ಬಂದವರೆಲ್ಲ ತುಂಬಾ ಕ್ರೂರವಾಗಿ ಸತ್ತೋದ್ರೆ ಹೇಗಿರುತ್ತೆ? ಹೌದು, ಅಂತದ್ದೇ ಒಂದು ಹಾರರ್ ಥ್ರಿಲ್ಲರ್ ಮೂವಿನೇ ನಾವಿವತ್ತು ನೋಡ್ತಿರೋದು. ಅಂದಂಗೆ ಮೂವಿ ಹೆಸರು ಲಿಯೋ ಅಂತ. ಈಗ ತುಂಬಾ ಟೈಮ್ ಅನ್ನ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊರಟೋಗೋಣ. ಈ ಕತೆ ಶುರುವಾದಾಗ ನಮ್ಗೆ ತೋರಿಸ್ತಾರೆ, ಇಬ್ರು ವ್ಯಕ್ತಿಗಳು ಮರುಭೂಮಿಯಲ್ಲಿರುವಂತ ಹಲ್ಲಿಗಳನ್ನ ಹಿಡಿತಿರ್ತಾರೆ. ಅದೇ ಸಮಯಕ್ಕೆ ಇವರಲ್ಲಿದ್ದಂತ ಒಬ್ಬ ವ್ಯಕ್ತಿ ನೋಡ್ತಾನೆ, ಇದ್ದಕ್ಕಿದ್ದಂಗೆನೆ ಒಂದು ಹೋಲ್ ಅಲ್ಲಿ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ. ನೋಡಿದ್ರೆ ಇವನ ಜೊತೆ ಇದ್ದಂತ ಮತ್ತೊಬ್ಬ ವ್ಯಕ್ತಿನ ಯಾರೋ ಅದ್ರೊಳಗಡೆ ಎಳ್ಕೊಬಿಡ್ತಾರೆ. ಆದ್ರಿಂದ ಇವನು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ನೋಡ್ತಿರ್ಬೇಕಾದ್ರೆ ಒಂದು ಭಯಂಕರವಾಗಿರುವಂತ ಕೈ ಇವನನ್ನೇ ಹಿಡ್ಕೊಂಡು ಒಳಗಡೆ ಎಳ್ಕೊಬಿಡುತ್ತೆ. ಮುಂದಿನ ಸೀನ್ ನಲ್ಲಿ ಸಿಂಗರ್ ಆಗಿರುವಂತ ಡೇವಿಡ್ ಹಾಗೆ ಅವನ ತಂಗಿ ಜೇನ್ ನ ತೋರಿಸ್ತಾರೆ. ಹಾಡು ಹೇಳೋದಕ್ಕೆ ಒಂದು ಕ್ಲಬ್ಗೆ ಇವರಿಬ್ರು ಬಂದಿರ್ತಾರೆ. ನಂತರ ಇವರಿಬ್ರಿಗೂ ಕುಡಿಯೋದಕ್ಕೆ ನೀರನ್ನ ಕೊಡ್ತಾರೆ. ಹೀಗೆ ಇವರು ನೀರನ್ನ ಕುಡಿತಿರ್ಬೇಕಾದ್ರೆ ಅಲ್ಲಿಗೆ ಪೊಲೀಸರು ಬಂದ್ಬಿಡ್ತಾರೆ. ಯಾಕೆ ಅಂತಂದ್ರೆ ಈ ಕ್ಲಬ್ ನಲ್ಲಿ ಮಾದಕ ವಸ್ತುಗಳನ್ನ ಯೂಸ್ ಮಾಡ್ತಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ. ಪೊಲೀಸರು ಇವರಿಬ್ಬರನ್ನು ಕೂಡ ಟೆಸ್ಟ್ ಗೆ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ನಮ್ಗೆ ಗೊತ್ತಾಗುತ್ತೆ ಇವರ ಬಾಡಿಲೂ ಕೂಡ ಆ ಮಾದಕ ವಸ್ತುಗಳ ಅಂಶ ಸಿಕ್ಕಿರುತ್ತೆ. ಯಾಕೆಂತಂದ್ರೆ ಆಗ್ಲೇ ಇವರು ಕುಡ್ದಂತ ನೀರ್ನಲ್ಲಿ ಅದನ್ನ ಮಿಕ್ಸ್ ಮಾಡಿರ್ತಾರೆ. ಇದನ್ನೆಲ್ಲ ಮಾಡಿರೋದು ಬೇರೆ ಯಾರು ಅಲ್ಲ, ಡೇವಿಡ್ ನ ಮ್ಯಾನೇಜರ್. ಯಾಕೆಂತಂದ್ರೆ ಅವಳು ಇವನ ಹೆಸರನ್ನ ಹೇಳ್ಕೊಂಡು ತುಂಬಾ ದುಡ್ಡನ್ನ ಮಾಡ್ತಿದ್ಲು. ಅದು ಇವನಿಗೆ ಇಷ್ಟ ಆಗದೆ ಅವಳ ಕಾಂಟ್ಯಾಕ್ಟ್ ಅನ್ನ ಕಟ್ ಮಾಡಿರ್ತಾನೆ. ಅದಕ್ಕೆ ಸೇಡನ್ನ ತೀರ್ಸ್ಕೋಬೇಕು ಅಂತಾನೆ ಆ ಮ್ಯಾನೇಜರ್ ಈ ರೀತಿ ಮಾಡಿರೋದು. ಅದೇ ಸಮಯಕ್ಕೆ ಒಂದು ಫೋನ್ ಬರುತ್ತೆ. ಡೇವಿಡ್ ನ ತಾತ ತೀರೋಗಿರ್ತಾರೆ. ಆದ್ರಿಂದ ಥೈಲ್ಯಾಂಡ್ ನಲ್ಲಿರುವಂತ ಇವರ ಹೋಮ್ ಟೌನ್ ಗೆ ಹೋಗ್ತಿರ್ತಾರೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಇವನಿಗೆ ಇವನ ತಾತ ನೆನಪಾಗೋದಕ್ಕೆ ಶುರುವಾಗ್ತಾರೆ. ಡೇವಿಡ್ ನ ತಾತ ಹಳ್ಳಿಯ ಮರುಭೂಮಿಯ ಜಾಗದಲ್ಲಿ ಯಾವಾಗ್ಲೂ ನೀರನ್ನ ಹುಡ್ಕುವಂತ ಕೆಲಸನ ಮಾಡ್ತಿದ್ರು. ಯಾಕೆಂತಂದ್ರೆ ಇವ್ರ ಹತ್ರ ಒಂದು ಬೋರ್ವೆಲ್ ಅನ್ನ ತೆಗೆಯುವಂತ ಮಷಿನ್ ಇತ್ತು. ಅಷ್ಟೇ ಅಲ್ಲ, ಡೇವಿಡ್ ನ ತಂದೆ ತಾಯಿ ಇವನನ್ನ ಬಿಟ್ಟು ಓಡೊಂಟೋಗಿರ್ತಾರೆ. ಆದ್ರಿಂದ ಇವನನ್ನ ತುಂಬಾ ಪ್ರೀತಿಯಿಂದ ಸಾಕ್ತಿದ್ದಿದ್ದು ಇವನ ತಾತನೇ. ಹೀಗೆ ಇವನು ಇವನ ತಾತನ ನೆನಪು ಮಾಡ್ಕೋತಿರ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಜೇಮ್ಸ್ ಅನ್ನೋ ಒಬ್ಬ ಹುಡುಗ ಬರ್ತಾನೆ. ಆಕ್ಚುಲಿ ಡೇವಿಡ್ ನ ತಾತನ್ ಜೊತೆ ಇವನು ಕೆಲಸ ಮಾಡ್ತಿದ್ದಿದ್ದು. ನಂತರ ಅಲ್ಲಿಗೆ ಆಂಜಲಿನಾ ಅನ್ನೋ ಒಬ್ಳು ಹುಡುಗಿನೂ ಕೂಡ ಬರ್ತಾಳೆ. ಇವಳು ಡೇವಿಡ್ ನ ಚೈಲ್ಡ್ಹುಡ್ ಫ್ರೆಂಡ್. ಇವರಿಬ್ರು ಒಬ್ರು ಜೊತೆ ಒಬ್ರು ಮಾತಾಡ್ತಿರೋದನ್ನ ನೋಡಿದ್ರೆ ನಮ್ಗೆ ಅರ್ಥ ಆಗ್ತಿರುತ್ತೆ ಇವರಿಬ್ರಿಗೂ ಒಬ್ರ ಮೇಲೆ ಒಬ್ರಿಗೆ ತುಂಬಾನೇ ಕೋಪ ಇದೆ ಅಂತ. ಅಷ್ಟೇ ಅಲ್ಲ, ಆಂಜಲಿನಾ ಹತ್ರ ಒಂದು YouTube channel ಕೂಡ ಇರುತ್ತೆ. ಮತ್ತೊಂದ್ಸಲ ಸೀನ್ ಫ್ಲಾಶ್ ಬ್ಯಾಕ್ ಗೆ ಹೋದಾಗ ನಮ್ಗೆ ತೋರಿಸ್ತಾರೆ, ಡೇವಿಡ್ ನ ತಾತ ಹಾಗೆ ಆಂಜಲಿನಾ ತಂದೆ ಇಬ್ರು ಕೂಡ ಫ್ರೆಂಡ್ಸ್ ಗಳು. ಅವತ್ತೇ ಡೇವಿಡ್ ಹಾಗೆ ಆಂಜಲಿನಾನು ಕೂಡ ಮೀಟ್ ಆಗಿದ್ದು. ಅವತ್ತಿಂದಾನೇ ಫ್ರೆಂಡ್ಸ್ ಕೂಡ ಆಗೋದ್ರು. ಇವರಿಬ್ರಿಗೂ ಪ್ರಾಣಿಗಳಿಗೆ ಹಿಂಸೆ ಕೊಡೋದು ಇಷ್ಟ ಇಲ್ಲದೆ ಇರೋದ್ರಿಂದ ಆಂಜಲಿನಾ ತಂದೆ ಹಿಡಿದಿದ್ದಂತ ಎಲ್ಲಾ ಹಲ್ಲಿಗಳನ್ನ ಬಿಟ್ಬಿಡ್ತಾರೆ. ನಂತರ ಡೇವಿಡ್ ತಾತನ ಅಂತಿಮ ಸಂಸ್ಕಾರ ಎಲ್ಲ ಮುಗಿದ್ಮೇಲೆ ಆಂಜಲಿನಾ ಅಲ್ಲಿಂದ ಹೊಟ್ಟೋಗ್ತಾಳೆ. ಆಗ ಜೇಮ್ಸ್ ಇವರಿಬ್ರಿಗೂ ತೋರಿಸ್ತಾನೆ, ಇವರ ತಾತ ಡೇವಿಡ್ಗೆ ಅಂತ ಬೋರ್ವೆಲ್ ಮಷೀನ್ ಇರುವಂತ ಕಾರನ್ನ ಬಿಟ್ಟೋಗಿರ್ತಾರೆ. ನಂತರ ಈ ಕಡೆ ನಮ್ಗೆ ತೋರಿಸ್ತಾರೆ, ಮೂವಿಯ ಮೊದ್ಲಲ್ಲಿ ಯಾವ್ದೋ ಒಂದು ಮಾನ್ಸ್ಟರ್ ಭೂಮಿಯ ಒಳಗಡೆ ಎಳ್ಕೊಂಡು ಹೊಂಟೋಗಿತ್ತಲ್ಲ, ಅವರಿಬ್ಬರ ಜೊತೆ ಇನ್ನೂ ತುಂಬಾ ಜನರನ್ನ ಆ ಮಾನ್ಸ್ಟರ್ ಇಲ್ಲಿ ಬಂದಿ ಮಾಡಿ ಇಟ್ಟಿರುತ್ತೆ. ಅಲ್ಲೇ ಇದ್ದಂತ ಒಬ್ಬ ವ್ಯಕ್ತಿನ ಅದು ಸಾಯಿಸಿ ತಿಂತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಅದೊಂದು ಮಾನ್ಸ್ಟರ್ ಸೈಜ್ ನಲ್ಲಿರುವಂತ ಒಂದು ಹಲ್ಲಿ ಅಂತ. ಇನ್ಮೇಲಿಂದ ಇದನ್ನ ನಾವು ಬೀಸ್ಟ್ ಅಂತ ಕರೆಯೋಣ.
ಈ ಕಡೆ ಡೇವಿಡ್ ಅವನ ತಾತನ ನೆನ್ಸ್ಕೊಳ್ತಿರ್ಬೇಕಾದ್ರೆ ನೋಡ್ತಾನೆ, ಆಂಜಲಿನಾ ಯೂಟ್ಯೂಬ್ ಲೈವ್ ಗೆ ಬಂದಿರ್ತಾಳೆ. ಈಗ ಇವಳ ಚಾನೆಲ್ ನಲ್ಲಿ ಎಂಟು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಒಂದು ಕಾಂಪಿಟೇಷನ್ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ತಾಳೆ. ನನ್ನ ಹೋಮ್ ಟೌನ್ ನಲ್ಲಿ ನೀರಿಗೆ ತುಂಬಾನೇ ಬರ ಇದೆ, ಆದ್ರಿಂದ ಯಾರು ಈ ಜಾಗದಲ್ಲಿ ಮೊದ್ಲು ನೀರನ್ನ ಹುಡುಕ್ತಾರೋ ಅವರಿಗೆ ಹತ್ತು ಲಕ್ಷ ದುಡ್ಡನ್ನ ಕೊಡ್ತೀನಿ ಅಂತ. ಡೇವಿಡ್ ಹಾಗೆ ಜೇನ್ಗೂ ಕೂಡ ದುಡ್ಡಿನ ಅವಶ್ಯಕತೆ ತುಂಬಾ ಇದ್ದಿದ್ರಿಂದ ಇವರು ಕೂಡ ಆ ಕಾಂಪಿಟೇಷನ್ ನಲ್ಲಿ ಕಾಂಪೀಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಂತರ ಸರಿ ಅಂತ ಹೇಳಿ ಕಾಂಪಿಟೇಷನ್ ನಡೀತಿದ್ದಂತ ಜಾಗಕ್ಕೆ ಬಂದು ನೋಡಿದ್ರೆ ಅಲ್ಲಿಗೆ ಈಗಾಗ್ಲೇ ತುಂಬಾ ಜನ ಬಂದ್ಬಿಟ್ಟಿರ್ತಾರೆ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದಕ್ಕೆ ಅಂತ. ಆಗ ಆಂಜಲಿನಾ ಮ್ಯಾನೇಜರ್ ಅವಳನ್ನ ಕೇಳ್ತಾನೆ, ಏನಕ್ಕೆ ನೀವು ಈ ಜಾಗದಲ್ಲಿ ಈ ತರ ಕಾಂಪಿಟೇಷನ್ ನ ಮಾಡಿಸ್ತಿದ್ದೀರಾ ಅಂತ. ಆಗ ಇವಳು ಕೂಡ ಹೇಳ್ತಿರ್ತಾಳೆ, ಒಬ್ಬ ಸ್ಪೆಷಲ್ ಆಗಿರುವಂತ ವ್ಯಕ್ತಿಗೋಸ್ಕರ ಈ ಜಾಗದಲ್ಲಿ ನೀರನ್ನ ಹುಡುಕಿ ಹೊರಗಡೆ ತೆಗಿಬೇಕು ಅನ್ನೋದು ಅವರ ಕನ್ಸಾಗಿತ್ತು. ಆದ್ರೆ ಈಗ ಅವರು ಈ ಭೂಮಿಲಿಲ್ಲ, ಆದ್ರಿಂದಾನೇ ಅವ್ರ ಕನ್ಸನ್ನ ನಾನ್ ನೆರವೇರಿಸ್ತಿದ್ದೀನಿ ಅಂತ. ಆಕ್ಚುಲಿ ಇವಳು ಮಾತಾಡ್ತಿರೋದು ಬೇರೆ ಯಾರ ಬಗ್ಗೆನೂ ಅಲ್ಲ, ಡೇವಿಡ್ ನ ತಾತನ ಬಗ್ಗೆನೆ. ಯಾಕೆಂತಂದ್ರೆ ಅವರು ಇವರ ಫ್ಯಾಮಿಲಿಗೆ ತುಂಬಾನೇ ಸಹಾಯ ಮಾಡಿರ್ತಾರೆ, ಆದ್ರಿಂದಾನೇ ಅವರ ಕನ್ಸನ್ನ ನಿಜ ಮಾಡೋದಕ್ಕೆ ಇವಳು ಹೊರಟಿರೋದು. ನಂತರ ಆಂಜಲಿನಾ ಅಲ್ಲಿಗೆ ಬಂದಿರೋರೆಲ್ಲರಿಗೂ ಆಲ್ the best ಹೇಳ್ತಾಳೆ. ಆಗ ಡೇವಿಡ್ ಹೇಳ್ತಾನೆ, ನೀನು ತುಂಬಾ ಬುದ್ಧಿವಂತೆ, ಇಷ್ಟು ಜನನ್ನೆಲ್ಲ ಕರ್ಸಿದ್ಯಾ, ಆದ್ರೆ ಪ್ರೈಸ್ ಮಾತ್ರ ಒಬ್ರಿಗೆ, ಅಕಸ್ಮಾತ್ ಎಲ್ಲಾರ್ಗೂ ನೀರ್ ಸಿಕ್ಬಿಟ್ರೆ ನಿನ್ಗೆ ಲಾಭ ಅಲ್ವಾ ಅಂತ. ಆದ್ರೆ ಆಂಜಲಿನಾ ಅದಕ್ಕೆ ತಲೆ ಕೆಡ್ಸ್ಕೊಳ್ದೆ ಇವನಿಗೂ ಕೂಡ ಆಲ್ the best ಹೇಳ್ತಾಳೆ. ಕಾಂಪಿಟೇಟರ್ಸ್ ಗಳಿಗೆಲ್ಲ ಹೇಳ್ತಾರೆ, ನಿಮ್ಗೇನಾದ್ರೂ ನೀರ್ ಸಿಕ್ತು ಅಂತಂದ್ರೆ ಫ್ಲೇರ್ ಗನ್ ಅನ್ನ ಕೊಟ್ಟಿರ್ತೀವಿ, ಅದನ್ನ ಮೇಲಕ್ಕೆ ಶೂಟ್ ಮಾಡಿ, ಆಗ ನಮ್ಗೆ ಗೊತ್ತಾಗುತ್ತೆ ನೀವು ನೀರನ್ನ ಹುಡುಕಿದೀರಾ ಅಂತ. ಸರಿ ಅಂತ ಹೇಳಿ ಎಲ್ಲರೂ ಕಾಂಪಿಟೇಷನ್ ಗೆ ರಿಜಿಸ್ಟರ್ ಮಾಡಿಸೋದಕ್ಕೆ ಅಂತ ಓಡೋಗ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಾಸ್ಮಿ ಅನ್ನೋ ಒಬ್ಬ ವ್ಯಕ್ತಿ ಬರ್ತಾನೆ. ಇವನ ಪ್ರೊಫೆಷನ್ ಬೋರ್ವೆಲ್ ತೋಡೋದು. ಹಾಗೆ ಇವನು ಇಲ್ಲಿ ಆಂಜಲಿನನ್ನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಆದ್ರೆ ಅವಳು ಮಾತ್ರ ಇವನನ್ನ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡ್ತಿರ್ತಾಳೆ. ಅದನ್ನು ನೋಡಿ ಡೇವಿಡ್ ನಗ್ತಿರ್ಬೇಕಾದ್ರೆ ಬಾಸ್ಮಿ ಅವನಿಗೆ ಹೊಡೆಯೋದಕ್ಕೆ ಹೋಗ್ತಾನೆ. ಆದ್ರೆ ಆಂಜಲಿನಾ ಹಾಗೆ ಅವಳ ಮ್ಯಾನೇಜರ್ ಬಾಸ್ಮಿಗೆ ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ತಾರೆ. ನಂತರ ಎಲ್ಲ ಕಂಟೆಸ್ಟೆಂಟ್ಸ್ ಗಳು ಅವರವರ ವೆಹಿಕಲ್ ಗಳನ್ನ ತಗೊಂಡು ರೆಡಿ ಆಗಿ ನಿಂತ್ಕೋತಾರೆ. ಆದ್ರಿಂದ ಎಲ್ಲರಿಗೂ ಫ್ಲೇರ್ ಗನ್ಸ್ ಗಳನ್ನ ಕೊಟ್ಟು ಕಾಂಪಿಟೇಷನ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಆದ್ರಿಂದ ಎಲ್ಲರೂ ನೀರನ್ನ ಹುಡ್ಕೊಂಡು ಹೋಗ್ತಾರೆ. ಅದೇ ಸಮಯಕ್ಕೆ ನಮ್ಗೆ ತೋರಿಸ್ತಾರೆ, ಇದೇ ಜಾಗದ ಭೂಮಿ ಒಳಗಡೆ ಆ ಬೀಸ್ಟ್ ಕೂಡ ಇರುತ್ತೆ. ಈ ಕಡೆ ಇವ್ರು ಮೂರು ಜನ ಒಂದು ಜಾಗಕ್ಕೆ ಬಂದು ನೀರನ್ನ ಹುಡ್ಕೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಆದ್ರೆ ಬಾಸ್ಮಿ ಮಾತ್ರ ಟೆಕ್ನಾಲಜಿಯನ್ನ ಯೂಸ್ ಮಾಡ್ಕೊಂಡು ನೀರನ್ನ ಹುಡುಕ್ತಾ ಒಂದೊಂದೇ ಜಾಗದಲ್ಲಿ ಭೂಮಿನ ತೋಡ್ತಿರ್ತಾನೆ. ಈ ಕಡೆ ಮತ್ತೊಂದು ಜಾಗದಲ್ಲಿ ನಮ್ಗೆ ಶ್ಯಾಂಗ್ ಅನ್ನೋ ಒಬ್ಬ ವ್ಯಕ್ತಿನ ತೋರಿಸ್ತಾರೆ. ಇವನು ಇವನ ಕಡೆಯ ಇಬ್ರು ವ್ಯಕ್ತಿಗಳನ್ನ ನೀರ್ ಹುಡ್ಕೋದಕ್ಕೆ ಅಂತ ಕಳಿಸ್ತಾನೆ. ಸರಿ ಅಂತ ಹೇಳಿ ಇವರು ಕೂಡ ನೀರನ್ನ ಹುಡುಕ್ತಿರ್ತಾರೆ. ಆದ್ರೆ ಶ್ಯಾಂಗ್ ಕಾರ್ ನಲ್ಲಿ ಕುಂತಿರ್ಬೇಕಾದ್ರೆ ಅವರು ಫೋನ್ ಮಾಡಿ ಹೇಳ್ತಾರೆ, ನಾವು ಮನೆಗೆ ಹೋಗ್ತಿದೀವಿ, ನಿಮ್ ಜೊತೆ ಕೆಲಸ ಮಾಡೋದಕ್ಕಾಗಲ್ಲ ಅಂತ. ಯಾಕೆಂತಂದ್ರೆ ಇವ್ರಿಗೊಂದು ಸ್ಕೂಟರ್ ಸಿಕ್ಕಿರುತ್ತೆ, ಅದನ್ನ ಕದ್ಕೊಂಡು ಹೋಗ್ತಿರ್ತಾರೆ. ಮೂವಿಯ ಮೊದ್ಲಲ್ಲಿ ಇಬ್ರು ವ್ಯಕ್ತಿಗಳನ್ನ ಬೀಸ್ಟ್ ಎಳ್ಕೊಂಡು ಹೋಯ್ತಲ್ಲ, ಅದೇ ವ್ಯಕ್ತಿಗಳ ಸ್ಕೂಟರ್ ಇದು. ಹೀಗೆ ಇವರಿಬ್ರು ಅದನ್ನ ತಗೊಂಡು ಹೋಗ್ತಿರ್ಬೇಕಾದ್ರೆ ಮತ್ತೆ ಆ ಬೀಸ್ಟ್ ಹಿಂದೆಯಿಂದ ಬಂದು ಇವರಿಬ್ರನ್ನು ಕೂಡ ಒಂದು ಹೋಲ್ ನ ಒಳಗಡೆ ಎಳ್ಕೊಬಿಡುತ್ತೆ. ಇವ್ರ ಮೂರ್ ಜನ ಇನ್ನೂ ಕೂಡ ನೀರನ್ನ ಹುಡುಕ್ತಾನೆ ಇರ್ತಾರೆ. ಹೀಗೆ ಡೇವಿಡ್ ಆ ಡಿವೈಸ್ ಅನ್ನ ಹಿಡ್ಕೊಂಡು ಬರ್ತಿರ್ಬೇಕಾದ್ರೆ ಒಂದು ಜಾಗದಲ್ಲಿ ಅವನಿಗೆ ಸಿಗ್ನಲ್ ಸಿಗುತ್ತೆ. ಅಲ್ಲಿ ನೋಡಿದ್ರೆ ಒಂದಷ್ಟು ಪ್ಲೇಟ್ಸ್ ಗಳನ್ನ ಇಟ್ಟಿರ್ತಾರೆ. ಯಾಕೆಂತಂದ್ರೆ ಯಾರಿಗಾದ್ರೂ ನೀರಿರುವಂತ ಸೂಚನೆಗಳು ಸಿಕ್ಕಿದ್ರೆ ಆ ಜಾಗದಲ್ಲಿ ಪ್ಲೇಟ್ ಗಳನ್ನ ಇಡ್ತಾರೆ. ನಿಜವಾಗ್ಲೂ ಆ ಜಾಗದಲ್ಲಿ ಭೂಮಿ ಒಳಗಡೆ ನೀರಿತ್ತು ಅಂತಂದ್ರೆ ಆ ನೀರು ಹಾವಿ ಆದಾಗ ಈ ಪ್ಲೇಟ್ ನ ಮೇಲೆ ಬಂದು ಕುಂತ್ಕೊಳ್ಳುತ್ತೆ ಅಂತ.
ಆದ್ರೆ ಟ್ರಿಕ್ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇರೋದಿಲ್ಲ. ಅದೇ ಸಮಯಕ್ಕೆ ಇಬ್ರು ರೌಡಿಗಳು ಅಲ್ಲಿಗೆ ಬರ್ತಾರೆ. ಯಾಕೆಂತಂದ್ರೆ ಈ ಕಾಂಪಿಟೇಷನ್ ಅಲ್ಲಿ ಇವರು ಕೂಡ ಇರ್ತಾರೆ. ಆದ್ರಿಂದ ಡೇವಿಡ್ ಹಾಗೆ ಅವನ ಟೀಮ್ ನವರು ಅಲ್ಲಿಂದ ಬೇರೆ ಕಡೆಗೆ ಬರ್ತಾರೆ. ನಂತರ ಇವರ ಕೆಲಸನ ಇವರು ಮುಂದುವರಿಸ್ತಾರೆ. ಜೇನ್ ಮಲಗಿರ್ಬೇಕಾದ್ರೆ ಅವಳನ್ನ ಕೆಲಸ ಮಾಡೋದಕ್ಕೆ ಅಂತ ಇವನು ಕಳಿಸಿ ಒಳಗಡೆ ಬಂದಾಗ ಒಂದು ಮೆಡಲ್ ಇವನಿಗೆ ಸಿಗುತ್ತೆ. ಆಗ ಸೀನ್ ಫ್ಲಾಶ್ ಬ್ಯಾಕ್ ಶಿಫ್ಟ್ ಆಗುತ್ತೆ. ಡೇವಿಡ್ಗೆ ಸ್ಕೂಲ್ ನಲ್ಲಿ ಮೆಡಲ್ ಕೊಟ್ಟಿರ್ತಾರೆ. ಆದ್ರೆ ಅದನ್ನ ಕೊಡ್ತಿರ್ಬೇಕಾದ್ರೆ ಇವನ ತಾತ ಸ್ಕೂಲ್ ಬಂದಿರೋದಿಲ್ಲ. ಅದಕ್ಕೆ ಚಿಕ್ಕ ಹುಡುಗ ಆಗಿದ್ದಂತ ಡೇವಿಡ್ ಕೋಪ ಮಾಡ್ಕೊಂಡಿರ್ತಾನೆ. ಆದ್ರೆ ಅವ್ರ ತಾತ ಅಲ್ಲಿಂದ ಸಾಯೋವರ್ಗುನು ಆ ಮೆಡಲ್ ಅನ್ನ ತನ್ನ ಜೊತೆನೆ ಇಟ್ಕೊಂಡಿದ್ರು. ಅದನ್ನ ನೋಡಿ ಇವನು ತುಂಬಾನೇ ಬೇಜಾರ್ ಮಾಡ್ಕೋತಿರ್ಬೇಕಾದ್ರೇನೆ ಅಲ್ಲೇ ಇದ್ದಂತ ಒಂದು ಮ್ಯಾಪ್ ಇವನಿಗೆ ಸಿಗುತ್ತೆ. ಆ ಮ್ಯಾಪ್ ಅನ್ನ ಕ್ಲೀನ್ ಆಗಿ ನೋಡಿದಾಗ ಇವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ಯಾವ ಜಾಗದಲ್ಲಿ ನೀರ್ ಸಿಗುತ್ತೆ ಅಂತ ಮಾರ್ಕ್ ಮಾಡಿರ್ತಾರೆ. ಅದನ್ನ ಮಾಡಿರೋದು ಬೇರೆ ಯಾರು ಅಲ್ಲ, ಡೇವಿಡ್ ನ ತಾತನೇ. ಅದೇ ಮ್ಯಾಪ್ ನಲ್ಲಿ ಇವ್ರಿಗೊಂದು ಜಾಗದ ಬಗ್ಗೆ ಗೊತ್ತಾಗುತ್ತೆ. ಆ ಜಾಗದಲ್ಲಿ ನೀರಿರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಇವರಿಗೆ ತುಂಬಾನೇ ಸಂತೋಷ ಆಗುತ್ತೆ. ನೋಡ್ತಾ ನೋಡ್ತಾ ರಾತ್ರಿ ಆಗ್ತಿದ್ದಂಗೆನೆ ಮತ್ತೆ ಬಾಸ್ಮಿ ಆಂಜಲಿನಾ ಹತ್ರ ಬಂದು ಅವಳನ್ನ ಮತ್ತೆ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಮತ್ತೆ ಇವಳು ಅವನನ್ನ ಇಗ್ನೋರ್ ಮಾಡ್ತಾಳೆ. ಈ ಕಡೆ ಒಂದು ಟೀಮ್ ನವರು ರಾತ್ರಿ ಆದ್ರೂ ಕೂಡ ಬೆಂಕಿ ಹಾಕೊಂಡು ಇನ್ನೂ ಕೂಡ ಇಲ್ಲೇ ಕುಂತಿರ್ತಾರೆ. ಹೇಗಾದ್ರೂ ಮಾಡಿ ನಾವೇ ನೀರನ್ನ ಫಸ್ಟ್ ಹುಡುಕಿ ಪ್ರೈಸ್ ಅನ್ನು ಕೂಡ ನಾವೇ ತಗೊಳ್ಬೇಕು ಅಂತ. ಹೀಗೆ ಒಬ್ಬ ವ್ಯಕ್ತಿ ಆಲ್ಕೋಹಾಲ್ ನ ಗ್ಲಾಸ್ ಅನ್ನ ನೋಡ್ತಿರ್ಬೇಕಾದ್ರೆ ಬೀಸ್ಟ್ ಹಾರ್ಕೊಂಡ್ ಬಂದು ಅವನ ಕತ್ತನ್ನೇ ಕತ್ತರಿಸ್ಬಿಡುತ್ತೆ. ಆ ತಲೆನ ನೋಡಿ ಉಳಿದ ಇಬ್ರಿಗೂ ಕೂಡ ತುಂಬಾನೇ ಶಾಕ್ ಆಗೋಗಿರುತ್ತೆ. ಅದಕ್ಕೆ ಕಾರಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ನೋಡ್ತಾರೆ. ಆದ್ರೆ ಇವ್ರ ಹತ್ರ ಕೀ ಇರೋದಿಲ್ಲ. ಅದೇ ಸಮಯಕ್ಕೆ ಅದು ಕಾರಲ್ಲೂ ಕೂಡ ಅಟ್ಯಾಕ್ ಮಾಡಿದ್ರಿಂದ ಹೊರಗಡೆ ಓಡ್ ಬರ್ತಾರೆ. ಆಗ ಸತ್ತು ಬಿದ್ದಿದ್ದಂತ ಒಬ್ಬ ವ್ಯಕ್ತಿ ಹತ್ರ ಕಾರ್ ಕೀ ಸಿಗುತ್ತೆ. ಅದನ್ನ ತಗೊಂಡು ಹೋಗೋದಕ್ಕೆ ನೋಡ್ತಿರ್ಬೇಕಾದ್ರೆ ಇವನ ಫ್ರೆಂಡ್ ಮುಂದೆ ನಿಂತಂಗೆ ನಿಂತ್ಕೊಬಿಟ್ಟಿರ್ತಾನೆ. ಏನಾಗಿರ್ಬೋದು ಅಂತ ಆಚೆ ಬಂದು ನೋಡಿದ್ರೆ ಬೀಸ್ಟ್ ಈಗಾಗ್ಲೇ ಅವನನ್ನ ಸಾಯಿಸಿ ಇವನನ್ನ ನೋಡ್ತಿರುತ್ತೆ. ನಂತರ ಮಾರನೇ ದಿನ ಆಂಜಲಿನಾ ಹಾಗೆ ಅವಳ ಟೀಮ್ ನವರಿಗೆ ನಿನ್ನೆ ಬೀಸ್ಟ್ ಇಂದ ಸತ್ತಂತ ಜನರ ಕಾರು ಸಿಗುತ್ತೆ. ಇವರೆಲ್ಲರೂ ಎಷ್ಟೇ ಹುಡುಕಿದ್ರು ಈ ಕಾರ್ನ ಓನರ್ಸ್ ಗಳು ಎಲ್ಲಿದ್ದಾರೆ ಅಂತಾನೆ ಇವರಿಗೆ ಅರ್ಥ ಆಗೋದಿಲ್ಲ. ಆದ್ರಿಂದ ಆಂಜಲಿನಾ ಮ್ಯಾನೇಜರ್ ಸೈಲೆಂಟ್ ಆಗಿ ಸೈಡ್ ಬಂದು ಬಾಸ್ಮಿಗೆ ಕಾಲ್ ಮಾಡಿ ಹೇಳ್ತಾನೆ, ಮೂರ್ ಜನ ಮಿಸ್ ಆಗೋಗಿದ್ದಾರೆ, ತುಂಬಾ ರಿಸ್ಕ್ ಆಗ್ಬೋದು, ನಾವು ಕಾಂಪಿಟೇಷನ್ ನಿಲ್ಸ್ಬೇಕು ಅನ್ಕೊಂಡಿದೀವಿ ಅಂತ. ಆದ್ರೆ ಬಾಸ್ಮಿ ಅವನಿಗೇನೆ ಎದುರಿಸ್ತಾನೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಕಾಂಪಿಟೇಷನ್ ನ ನಿಲ್ಲಿಸಬಾರ್ದು ಅಂತ. ಯಾಕೆ ಅಂತಂದ್ರೆ ಆ ಕಾಂಪಿಟೇಷನ್ ಇವನು ಗೆಲ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅಂದ್ರೆ ಮ್ಯಾನೇಜರ್ ಕೂಡ ಬಾಸ್ಮಿ ಜೊತೆ ಸೇರ್ಕೊಂಡಿದ್ದಾನೆ ಅಂತ. ಅಷ್ಟೆಲ್ಲ ಈ ಬಾಸ್ಮಿ ನೀರನ್ನ ಹುಡ್ಕೋದಕ್ಕೆ ಬಾಂಬ್ ಅನ್ನು ಕೂಡ ತರಿಸ್ಕೊಂಡಿರ್ತಾನೆ. ನಿನ್ನೆ ರಾತ್ರಿ ಬೀಸ್ಟ್ ಅಟ್ಯಾಕ್ ಮಾಡಿದಾಗ ಕಾರ್ನಲ್ಲಿ ಒಂದು ಹೋಲ್ ಆಗಿರುತ್ತೆ. ಆದ್ರೆ ಮ್ಯಾನೇಜರ್ ಮಾತ್ರ ಆಂಜಲಿನಾಗೆ ಇದ್ರ ಬಗ್ಗೆ ಏನು ಹೇಳೋದಿಲ್ಲ. ಯಾಕೆಂತಂದ್ರೆ ಕಾಂಪಿಟೇಷನ್ ಏನಾದ್ರೂ ನಿಂತೋದ್ರೆ ಬಾಸ್ಮಿ ನನಗೇನಾದ್ರೂ ಹೆಚ್ಚು ಕಡಿಮೆ ಮಾಡ್ತಾನೆ ಅಂತ. ಈ ಕಡೆ ಡೇವಿಡ್ ಹಾಗೆ ಅವನ ಟೀಮ್ ನವರಿಗೆ ಮ್ಯಾಪ್ ನಲ್ಲಿ ಆಗ್ಲೇ ಒಂದು ಜಾಗದ ಬಗ್ಗೆ ಗೊತ್ತಾಯ್ತಲ್ಲ, ನೀರು ಯಾವ ಜಾಗದಲ್ಲಿ ಜಾಸ್ತಿ ಸಿಗುವಂತ ಚಾನ್ಸಸ್ ಇದೆ ಅಂತ. ಅದೇ ಜಾಗಕ್ಕೆ ಬಂದು ತಲುಪಿರ್ತಾರೆ. ಇಲ್ಲೇ ಮುಂದೆ ನೋಡಿದ್ರೆ ಒಂದು ಗುಹೆ ಇರುತ್ತೆ. ಇದ್ರೊಳಗಡೆನೆ ನೀರಿರ್ಬೋದು ಅಂತ ಇವ್ರ ಮೂರು ಜನನು ಆ ಗುಹೆ ಒಳಗಡೆ ಎಂಟರ್ ಆಗ್ತಾರೆ. ಈ ಜಾಗ ಅಂತೂ ನೋಡೋದಕ್ಕೆ ತುಂಬಾನೇ ಭಯಂಕರವಾಗಿರುತ್ತೆ. ಯಾಕೆಂತಂದ್ರೆ ಏನೇನೋ ವಿಚಿತ್ರವಾಗಿರುವಂತ ಶಬ್ದಗಳು ಕೇಳಿಸ್ತಿರ್ತವೆ. ಸರಿ ಅಂತ ಹೇಳಿ ಇವರು ನೀರನ್ನ ಹುಡುಕ್ತಾ ಅಲ್ಲಿಂದ ಮುಂದೆ ಬಂದಾಗ ತುಂಬಾ ವಿಚಿತ್ರವಾಗಿರುವಂತ ಒಂದು ಗೋಡೆ ಇವರಿಗೆ ಸಿಗುತ್ತೆ. ಇದನ್ನ ನೋಡ್ತಿದ್ರೆ ಯಾರೋ ಬೇಕು ಅಂತಾನೆ ಈ ಗೋಡೆನ ಕ್ರಿಯೇಟ್ ಮಾಡಿರೋ ರೀತಿ ಇರುತ್ತೆ. ಆ ಗೋಡೆಯ ಮೇಲೆ ತೇವಾಂಶ ಇರೋದನ್ನ ನೋಡಿ ಇವರಿಗೆ ಕನ್ಫರ್ಮ್ ಆಗೋಗುತ್ತೆ ಈ ಗೋಡೆಯ ಹಿಂದೆ ನೀರಿದೆ ಅಂತ. ಇದರಿಂದ ಇವ್ರ ಮೂರು ಜನಕ್ಕೂ ತುಂಬಾನೇ ಸಂತೋಷ ಆಗೋಗುತ್ತೆ.
ಈ ಕಾಂಪಿಟೇಷನ್ ನಲ್ಲಿ ನಾವು ಗೆಲ್ಲುವಂತ ಹಂತದಲ್ಲಿದ್ದೀವಿ ಅಂತ. ಅದೇ ಸಮಯಕ್ಕೆ ಜೇಮ್ಸ್ ನ ಹಿಂದೆ ಏನೋ ಹೋಗುತ್ತೆ, ಏನಿರ್ಬೋದು ಅಂತ ಇವನು ತುಂಬಾ ಗಾಬರಿಯಿಂದಾನೆ ನೋಡ್ತಿರ್ಬೇಕಾದ್ರೆ ಬೀಸ್ಟ್ ಅಲ್ಲಿಗೆ ಬಂದು ಇವನನ್ನ ಬಾಯಿಯ ಒಳಗಡೆ ಹಾಕೋಬಿಡುತ್ತೆ. ಇದರಿಂದ ಇವರಿಬ್ರು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಕಡೆ ಬಾಸ್ಮಿ ನೀರನ್ನ ಹುಡ್ಕೋದಕ್ಕೆ ಬಾಂಬ್ ಅನ್ನ ಯೂಸ್ ಮಾಡ್ತಿರ್ಬೇಕಾದ್ರೆ ಆಂಜಲಿನಾ ಅಲ್ಲಿಗೆ ಬಂದು ಕೇಳ್ತಾಳೆ, ಬಾಂಬ್ ಅನ್ನ ಯೂಸ್ ಮಾಡೋದಕ್ಕೆ ನಿನ್ಗೆ ಪರ್ಮಿಷನ್ ಇದೆಯಾ ಅಂತ. ಆದ್ರೆ ಇವನ್ ಮಾತ್ರ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತಿರೋದಿಲ್ಲ. ಅದೇ ಸಮಯಕ್ಕೆ ಅಲ್ಲಿಗೆ ಡೇವಿಡ್ ಹಾಗೆ ಜೇನ್ ಆ ಜಾಗದಿಂದ ತಪ್ಪಿಸ್ಕೊಂಡ್ ಬಂದು, ಈ ಜಾಗದಲ್ಲಿ ಒಂದು ದೊಡ್ಡ ಮಾನ್ಸ್ಟರ್ ಇದೆ, ಅದು ಜೇಮ್ಸ್ ನ ನುಂಗ್ಬಿಡ್ತು, ನಡೀರಿ ಇಲ್ಲಿಂದ ಹೊಟ್ಟೋಗೋಣ ಅಂತ ಹೇಳಿದ್ರು ಕೂಡ ಇವ್ರ ಮಾತನ್ನ ಯಾರು ನಂಬೋದಿಲ್ಲ. ಅದೇ ಸಮಯಕ್ಕೆ ಆ ಜಾಗದಲ್ಲಿ ಒಂದು ಹೋಲ್ ಓಪನ್ ಆಗಿ ಬೀಸ್ಟ್ ಒಬ್ಬ ವ್ಯಕ್ತಿನ ಎಳ್ಕೊಬಿಡುತ್ತೆ. ಇದರಿಂದ ಎಲ್ಲರೂ ಅಲ್ಲೇ ಇದ್ದಂತ ಒಂದು ದೊಡ್ಡ ಟ್ರಕ್ ನ ಮೇಲೆ ಬರ್ತಾರೆ. ಈಗ ಇವರೆಲ್ಲರಿಗೂ ಡೇವಿಡ್ ಹಾಗೆ ಜೇನ್ ನ ಮಾತಿನ ಮೇಲೆ ನಂಬಿಕೆ ಬಂದಿರುತ್ತೆ. ಅದೇ ಸಮಯಕ್ಕೆ ಬೀಸ್ಟ್ ಕೂಡ ಅಲ್ಲಿಂದ ಮೇಲೆ ಬಂದು ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡುತ್ತೆ. ಇದರಲ್ಲಿ ಮ್ಯಾನೇಜರ್ ಬೀಸ್ಟ್ ನ ಕೈಗೆ ಸಿಗಾಕೊಬಿಡ್ತಾನೆ. ಇದರಿಂದ ಅವನನ್ನ ತಿಂದು ಸಾಯಿಸ್ಬಿಡುತ್ತೆ. ಡೇವಿಡ್ ಹಾಗೆ ಆಂಜಲಿನಾ ಅದರಿಂದ ತಪ್ಪಿಸ್ಕೋಬೇಕು ಅಂತ ಆ ಹೋಲ್ ನ ಒಳಗಡೆ ಹಾರ್ಬಿಡ್ತಾರೆ. ಆದ್ರೆ ಜೇನ್ ಹಾಗೆ ಬಾಸ್ಮಿ ಟ್ರಕ್ ನ ಒಳಗಡೆ ಸೇರ್ಕೊಬಿಟ್ಟಿರ್ತಾರೆ. ಅವರು ಹೊರಗಡೆ ಬರ್ಲಿ ಅಂತ ಬೀಸ್ಟ್ ಕೂಡ ಕಾಯ್ತಿರುತ್ತೆ. ಈ ಕಡೆ ಇವರಿಬ್ರು ಆ ಹೋಲ್ ನ ಒಳಗಡೆ ಹಾರಿದ್ರಿಂದ ಗುಹೆಯ ಒಳಗಡೆ ಬಂದು ಬಿದ್ದಿರ್ತಾರೆ. ಅದಕ್ಕೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ದಾರಿ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಜೇನ್ ಹಾಗೆ ಬಾಸ್ಮಿ ಟ್ರಕ್ ನ ಒಳಗಡೆ ಬಚ್ಚಿಟ್ಕೊಂಡಿರ್ಬೇಕಾದ್ರೆ ನಮ್ಗೆ ತೋರಿಸ್ತಾರೆ. ಬೀಸ್ಟ್ ಇವರಿಬ್ರಿಗೋಸ್ಕರ ಕಾಯ್ಕೊಂಡು ಟ್ರಕ್ ನ ಮೇಲೇನೆ ಮಲ್ಕೋಬಿಟ್ಟಿರುತ್ತೆ. ಈ ಕಡೆ ಇವರಿಬ್ರು ದಾರಿನ ಹುಡುಕ್ತಿರ್ಬೇಕಾದ್ರೆ ಒಂದು ಫೋನ್ ನ ಸೌಂಡ್ ಇವರಿಗೆ ಕೇಳಿಸುತ್ತೆ. ಆದ್ರಿಂದ ಆ ಸೌಂಡ್ ನ ಫಾಲೋ ಮಾಡ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಜೇನ್ ಹಾಗೆ ಬಾಸ್ಮಿ ತುಂಬಾ ಭಯದಿಂದನೇ ಟ್ರಕ್ ನ ಒಳಗಡೆ ಕುಂತಿರ್ಬೇಕಾದ್ರೆ ಪಕ್ಕದಲ್ಲೇ ಒಂದು ಕಾರ್ ಇರೋದು ಇವರಿಗೆ ಗೊತ್ತಾಗುತ್ತೆ. ಆ ಕಾರಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡೇ ಬಿಡ್ತಾರೆ. ಆದ್ರಿಂದ ಫೋಟೋನ ತೆಗ್ದು ನೋಡಿದಾಗ ಇವರಿಗೆ ಗೊತ್ತಾಗುತ್ತೆ ಬೀಸ್ಟ್ ಮಲಗಿದೆ ಅಂತ. ಇವರಿಬ್ರು ಗುಹೆಯಲ್ಲಿ ಆ ಸೌಂಡ್ ಅನ್ನ ಫಾಲೋ ಮಾಡ್ಕೊಂಡು ಬಂದಾಗ ಒಂದು ಜಾಗದಲ್ಲಿ ಅಸ್ಥಿ ಪಂಜರ ಇರೋದನ್ನ ನೋಡಿ ತುಂಬಾನೇ ಶಾಕ್ ಆಗೋಗ್ತಾರೆ. ಹೀಗೆ ಇದೇ ಭಯದಲ್ಲಿ ಇವರು ಮುಂದೆ ಬಂದು ನೋಡಿದ್ರೆ ಆ ಜಾಗದಲ್ಲಿ ದೊಡ್ಡದಾಗಿರುವಂತ ತುಂಬಾ ಮೊಟ್ಟೆಗಳು ಇರ್ತವೆ. ಈ ಮೊಟ್ಟೆಗಳನ್ನೆಲ್ಲ ಬೀಸ್ಟೇ ಇಟ್ಟಿರೋದು. ಅದೇ ಜಾಗದಲ್ಲಿ ಇವರಿಗೆ ಮತ್ತೆ ಫೋನ್ ನ ಸೌಂಡ್ ಕೇಳಿಸುತ್ತೆ. ನೋಡಿದ್ರೆ ಫೋನ್ ಏನೋ ಇವರಿಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಜೇಮ್ಸ್ ಕೂಡ ಅಲ್ಲೇ ಇರ್ತಾನೆ. ಬೀಸ್ಟ್ ಇನ್ನು ಜೇಮ್ಸ್ ನ ಸಾಯಿಸಿರೋದಿಲ್ಲ, ಬರೀ ಬಂದಿ ಮಾಡಿರುತ್ತೆ ಅಷ್ಟೇ. ಅವನನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಟ್ರು ಕೂಡ ಇವ್ರ ಕೈಲಿ ಆಗೋದಿಲ್ಲ, ಅದು ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಆಗ್ಲೇ ಡೇವಿಡ್ ಹಾಗೆ ಅವನ ಟೀಮ್ ನವರು ಒಂದು ವಿಚಿತ್ರವಾಗಿರುವಂತ ಡೋರ್ ಅನ್ನ ನೋಡಿದ್ರಲ್ಲ, ಅದೇ ತರದ ವಸ್ತುವಿಂದ ಜೇಮ್ಸ್ ನ ಬಂದಿ ಮಾಡಿರೋದು. ಅಂದ್ರೆ ನೀರ್ ಬರ್ದೇ ರೀತಿ ಅಲ್ಲಿ ವಿಚಿತ್ರವಾಗಿರುವಂತ ಗೋಡೆನ ಮಾಡಿರೋದು ಬೇರೆ ಯಾರು ಅಲ್ಲ, ಅದು ಬೀಸ್ಟೆ. ಅದು ಜೇಮ್ಸ್ ನ ಜೊತೆ ಇಲ್ಲಿ ತುಂಬಾ ಜನರನ್ನ ಬಂದಿ ಮಾಡಿ ಇಟ್ಕೊಂಡಿರುತ್ತೆ. ಆಗ ಇವರಿಬ್ರಿಗೂ ಗೊತ್ತಾಗುತ್ತೆ ಬೀಸ್ಟ್ ಇವ್ರನ್ನೆಲ್ಲ ಬಂದಿ ಮಾಡಿ ಇಟ್ಕೊಂಡಿರೋದು ಮೊಟ್ಟೆಯಿಂದ ಹೊರಗಡೆ ಬರುವಂತ ಅದರ ಮಕ್ಕಳಿಗೆ ತಿನ್ಸೋದಕ್ಕೆ ಅಂತ. ಈ ಕಡೆ ಜೇನು ಹೊರಗಡೆ ಹೋಗೋದಕ್ಕೆ ರೆಡಿ ಆಗಿ ನಿಧಾನವಾಗಿ ಹೊರಗಡೆ ಬರ್ತಾಳೆ. ಆಗ ಏನು ಲಿಕ್ವಿಡ್ ಇವಳ ಮೇಲೆ ಬೀಳುತ್ತೆ. ನೋಡಿದ್ರೆ ಅದು ಬೀಸ್ಟ್ ನ ಎಂಜಿಲು. ಬೇಗ ಮುಂದೆ ನಡಿ ಅಂತ ಬಾಸ್ಮಿ ಅವಳಿಗೆ ಹೇಳ್ತಿರ್ತಾನೆ. ಆದ್ರಿಂದ ಇವಳು ಕೂಡ ತುಂಬಾ ನಿಧಾನವಾಗಿ ಬೀಸ್ಟ್ ಗೆ ಎಚ್ಚರ ಆಗದ ರೀತಿ ಅಲ್ಲಿಂದ ಹೋಗ್ತಿರ್ತಾಳೆ. ಅವಳು ಮುಂದೆ ಹೋಗ್ತಿದ್ದಂಗೆನೆ ಇವನು ಕೂಡ ನಿಧಾನವಾಗಿನೇ ಹೊರಗಡೆ ಬರ್ತಾನೆ. ಹೀಗೆ ಇವಳು ಅಲ್ಲೇ ಇದ್ದಂತ ಕಾರಿನ ಡೋರ್ ಅನ್ನ ಓಪನ್ ಮಾಡೋದಕ್ಕೆ ನೋಡಿದಾಗ ವ್ಯಾನ್ ಸೌಂಡ್ ಮಾಡೋದಕ್ಕೆ ಶುರು ಮಾಡುತ್ತೆ. ಆಗ ಕೀಯಿಂದ ಅವನು ಕಾರನ್ನು ಓಪನ್ ಮಾಡ್ತಾನೆ. ಆದ್ರೆ ಅಷ್ಟೊತ್ತಿಗೆ ಬೀಸ್ಟ್ ಗೆ ಎಚ್ಚರ ಆಗಿ ಅವನನ್ನ ಎಳ್ಕೊಂಡು ಅಲ್ಲಿಂದ ಹೊರಟೋಗುತ್ತೆ. ನಂತರ ಸೀನ್ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಆಂಜಲಿನಾಗೆ ಒಂದು ಹಾವು ಕಚ್ಬಿಟ್ಟಿರುತ್ತೆ. ಆಗ ಡೇವಿಡ್ ನ ತಾತ ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಇದ್ರೂ ಕೂಡ ಅದನ್ನ ಅರ್ಧಕ್ಕೆ ನಿಲ್ಸಿ ಆಂಜಲಿನಾನ ಹಾಗೆ ಅವಳ ತಂದೆನ ಹಾಸ್ಪಿಟಲ್ ಗೆ ಕರ್ಕೊಂಡು ಹೋಗಿದ್ರು. ಇದೇ ತರದ ಒಳ್ಳೆ ಗುಣಗಳಿಂದಾನೆ ಆಂಜಲಿನಾ ಡೇವಿಡ್ ನ ತಾತನ್ನ ತುಂಬಾ ಗೌರವಿಸೋದು. ಈ ವಿಷಯ ಎಲ್ಲ ಗೊತ್ತಾದ್ಮೇಲೆ ಡೇವಿಡ್ ತುಂಬಾನೇ ದುಃಖ ಪಡ್ತಿರ್ತಾನೆ. ಆದ್ರಿಂದ ಅವಳಿಗೆ ಹೇಳ್ತಾನೆ, ನಾವು ಮೊದ್ಲು ಇಲ್ಲಿಂದ ಹೊರಗಡೆ ಹೋಗ್ಬೇಕು, ಅದಾದ್ಮೇಲೆ ಒಂದಷ್ಟು ಜನರನ್ನ ಹೆಲ್ಪ್ ಗೆ ಕರ್ಕೊಂಡ್ ಬಂದು ಬೀಸ್ಟ್ ಬಂದಿ ಮಾಡಿರುವಂತ ಎಲ್ಲಾ ಜನರನ್ನ ಕಾಪಾಡೋಣ ಅಂತ. ಅದೇ ಸಮಯಕ್ಕೆ ಕೆಳಗಡೆ ಬಿದ್ದಿರುವಂತ ಒಂದಷ್ಟು ಕಡ್ಲೆಕಾಯಿಗಳು ಇವರಿಗೆ ಕಾಣಿಸ್ತವೆ. ಜೇಮ್ಸ್ ಹತ್ರ ಈ ಕಡ್ಲೆಕಾಯಿಗಳು ಇದ್ದಿದ್ದು. ಆಗ್ಲೇ ಜೇಮ್ಸ್ ನ ಬೀಸ್ಟ್ ಎಳ್ಕೊಂಡ್ ಬಂತಲ್ಲ, ಅವಾಗ ಈ ಕಡ್ಲೆಕಾಯಿಗಳು ಬಿದ್ದಿರೋದು. ಇದೇ ದಾರಿಲಿ ಹೋದ್ರೆ ನಮ್ಗೆ ದಾರಿ ಸಿಗ್ಬೋದು ಅಂತ ಡಿಸೈಡ್ ಮಾಡ್ತಾರೆ. ಈ ಕಡೆ ಬೀಸ್ಟ್ ಬಾಸ್ ಮಿನ ಕರ್ಕೊಂಡ್ ಬಂದು ಫ್ರೀಸ್ ಮಾಡ್ಬಿಡುತ್ತೆ. ಹೀಗೆ ಇವರು ಹೊರಗಡೆ ಹೋಗೋದಕ್ಕೆ ದಾರಿ ಹುಡುಕ್ತಿರ್ಬೇಕಾದ್ರೆ ಆಂಜಲಿನಾ ಗೋಡೆಗಳ ಮೇಲೆ ಗುರ್ತು ಮಾಡ್ತಿರ್ತಾಳೆ. ಮತ್ತೆ ಇಲ್ಲಿಗೆ ಬಂದು ಜೇಮ್ಸ್ ಹಾಗೆ ಅಲ್ಲಿ ಸಿಗಾಕೊಂಡಿರುವಂತ ಜನರನ್ನ ಕಾಪಾಡ್ಬೇಕು ಅಂತ. ಅದೇ ಸಮಯಕ್ಕೆ ಅಲ್ಲಿ ಇವರಿಗೆ ಆಗ್ಲೇ ಡೇವಿಡ್ ಹಾಗೆ ಅವನ ಟೀಮ್ ನವರಿಗೆ ಸಿಕ್ಕಿತ್ತಲ್ಲ ಅದೇ ಗೋಡೆ ಸಿಗುತ್ತೆ. ಅಂದ್ರೆ ಆಗ್ಲೇ ಡೇವಿಡ್ ಹಾಗೆ ಅವನ ಟೀಮ್ ನವರು ಒಂದು ಗುಹೆ ಒಳಗಡೆ ಬಂದಿದ್ರಲ್ಲ, ಆ ದಾರಿ ಇಲ್ಲೇ ಇದೆ ಅಂತ. ಅದೇ ಸಮಯಕ್ಕೆ ಬೀಸ್ಟ್ ಅಲ್ಲಿಗೆ ಬಂದ್ಬಿಡುತ್ತೆ. ಆದ್ರಿಂದ ಹೇಗೋ ಮಾಡಿ ಇವರು ತಪ್ಪಿಸ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತಾರೆ. ಆಗ ಅಲ್ಲಿ ನೀರನ್ನ ಹುಡುಕ್ತಿರುವಂತ ಶಾಂಗ್ ಹಾಗೆ ಅವನ ಜನರನ್ನ ನೋಡ್ತಾರೆ. ಆದ್ರಿಂದ ಅವ್ರ ಹತ್ರ ಬಂದು ಇಲ್ಲೊಂದು ಮಾನ್ಸ್ಟರ್ ಇದೆ, ನಡೀರಿ ಇಲ್ಲಿಂದ ಹೊರಟೋಗೋಣ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಇವರು ನಂಬ್ತಿರೋದಿಲ್ಲ. ಯಾವಾಗ ಬೀಸ್ಟ್ ಅಲ್ಲಿಂದ ಹೊರಗಡೆ ಬರುತ್ತೋ ಇವರು ಕೂಡ ಅದನ್ನ ನೋಡಿ ತುಂಬಾನೇ ಗಾಬರಿ ಆಗೋಗ್ತಾರೆ. ಅದ್ರ ಜೊತೆ ಹೇಗೆ ಫೈಟ್ ಮಾಡೋದು ಅಂತ ಇವರು ಅನ್ಕೊಳ್ತಿರ್ಬೇಕಾದ್ರೆ ಶಾಂಗ್ ಹಾಗೆ ಅವನ ಟೀಮ್ ನವರು ಗನ್ ಗಳನ್ನ ತೆಗೆದು ಬೀಸ್ಟ್ ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಬೀಸ್ಟ್ ಮಾತ್ರ ತುಂಬಾ ಶಾರ್ಪ್ ಆಗಿರೋ ಅದರ ಬಾಡಿ ಪಾರ್ಟ್ ಇಂದ ಒಬ್ಬ ವ್ಯಕ್ತಿನ ಅರ್ಧಕ್ಕೆ ಕಟ್ ಮಾಡ್ಬಿಡುತ್ತೆ. ಹೀಗೆ ಅದು ಒಬ್ಬೊಬ್ಬರ ಮೇಲೆ ಅಟ್ಯಾಕ್ ಮಾಡ್ತಾ ಸಾಯಿಸೋದಕ್ಕೆ ಶುರು ಮಾಡುತ್ತೆ. ನಂತರ ಅದು ಆಂಜಲಿನಾ ಹತ್ರ ಬಂದು ಅವಳನ್ನ ಬಾಯಿಗೆ ಹಾಕೊಂಡು ಅಲ್ಲಿಂದ ಹೊರಟೋಗುತ್ತೆ. ಇದರಿಂದ ಡೇವಿಡ್ ಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟಿರುತ್ತೆ. ನಾನು ಅವಳನ್ನ ಕಾಪಾಡೋದಕ್ಕೆ ಹೋಗ್ಬೇಕು ಅಂತ ಅಂತಿರ್ತಾನೆ. ನೀನೊಬ್ನೇ ಹೋದ್ರೆ ಆಗೋದಿಲ್ಲ, ನಮ್ಗೆ ಸ್ವಲ್ಪ ಜನರ ಸಹಾಯ ಬೇಕು ಅಂತ ಶಾಂಗ್ ಹೇಳ್ತಾನೆ. ಆದ್ರಿಂದ ಒಂದು ಫ್ಲೇರ್ ಗನ್ ಅನ್ನ ಮೇಲಕ್ಕೆ ಶೂಟ್ ಮಾಡ್ತಾರೆ. ಆಗ ಅಲ್ಲಿಗೆ ಮತ್ತೊಂದು ಟೀಮ್ ನವರು ಬರ್ತಾರೆ, ಯಾರಾದ್ರೂ ನೀರ್ ಹುಡುಕಿದಾರ ಅಂತ ನೋಡೋದಕ್ಕೆ. ಅದೇ ಸಮಯಕ್ಕೆ ಜೇನ್ ಕೂಡ ಒಂದಷ್ಟು ಜನರನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾಳೆ. ಡೇವಿಡ್ ಇನ್ನು ಬದುಕಿರೋದನ್ನ ನೋಡಿ ಇವಳಿಗೆ ತುಂಬಾನೇ ಸಂತೋಷ ಆಗುತ್ತೆ. ನಂತರ ಎಲ್ಲರಿಗೂ ಆ ಬೀಚ್ ನ ಫೋಟೋನ ತೋರಿಸಿ, ಇದು ಆ ಗುಹೆ ಒಳಗಡೆ ಒಂದಷ್ಟು ಜನರನ್ನ ಬಂದಿ ಮಾಡಿ ಇಟ್ಕೊಂಡಿದೆ, ಅವರನ್ನ ನಾವು ಕಾಪಾಡೋದಕ್ಕೆ ಹೋಗ್ಬೇಕು ಅಂತ ಡೇವಿಡ್ ಹೇಳಿದಾಗ ಮೊದ್ಮೊದ್ಲು ಅದಕ್ಕೆ ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಕೆಲಸದಲ್ಲಿ ತುಂಬಾ ರಿಸ್ಕ್ ಇದೆ, ನಮ್ಮ ಪ್ರಾಣಕ್ಕೆ ಏನಾದ್ರೂ ಅಪಾಯ ಆಗ್ಬೋದು ಅಂತ. ಆದ್ರಿಂದ ಡೇವಿಡ್ ಹೇಳ್ತಾನೆ, ನನಗೊತ್ತು ನೀವ್ ಯಾರು ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ, ಆದ್ರೆ ನಮ್ಮ ಹತ್ರ ಅವಕಾಶ ಇದೆ ಆ ಗುಹೆ ಒಳಗಡೆ ಇರುವಂತ ಜನರನ್ನ ಕಾಪಾಡೋದಕ್ಕೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ರೆ ಅವರನ್ನೆಲ್ಲ ಕಾಪಾಡೇ ಕಾಪಾಡ್ಬೋದು ಅಂತ.
ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಎಲ್ಲರೂ ಕೂಡ ಸರಿ ಅಂತ ಒಪ್ಕೋತಾರೆ. ಆದ್ರಿಂದ ಡೇವಿಡ್ ಅವನ ತಾತನ ನೆನ್ಸ್ಕೊಂಡು ಈ ಒಳ್ಳೆ ಕೆಲಸ ಮಾಡೋದಕ್ಕೆ ರೆಡಿ ಆಗ್ತಾನೆ. ಈ ಕಡೆ ಬೀಸ್ಟ್ ಆಂಜಲಿನಾನ ಕರ್ಕೊಂಡ್ ಬಂದು ಗುಹೆ ಒಳಗಡೆ ಇಡುತ್ತೆ. ಆಗ ಮೊಬೈಲ್ ಸೌಂಡ್ ಬಂದಿದ್ರಿಂದ ಅದು ಜೇಮ್ಸ್ ಹತ್ರ ಬರುತ್ತೆ. ಎಚ್ಚರ ಆದಾಗ ಅದನ್ನ ನೋಡ್ತಿದ್ದಂಗೆನೆ ಇವನಿಗೆ ತುಂಬಾನೇ ಭಯ ಆಗೋಗುತ್ತೆ. ಆದ್ರೆ ಮೇಲಿಂದ ಏನೋ ಸೌಂಡ್ ಬರ್ತಿದೆ ಅಂತ ಬೀಸ್ಟ್ ಆ ಕಡೆಗೆ ಹೋಗುತ್ತೆ. ಯಾಕೆಂತಂದ್ರೆ ಮೇಲೆ ಇವರು ಜೋರಾಗಿ ಸಾಂಗ್ ಅನ್ನ ಹಾಕಿರ್ತಾರೆ. ಯಾಕೆಂತಂದ್ರೆ ಬೀಸ್ಟ್ ಇಲ್ಲಿಗೆ ಬರ್ಲಿ ಅಂತ. ಅದು ಬರ್ತಿದ್ದಂಗೆನೆ ಅದನ್ನ ಹಿಡಿಯೋದಕ್ಕೆ ಇವರು ಎಲ್ಲಾ ತಯಾರನ್ನು ಮಾಡ್ಕೊಂಡಿರ್ತಾರೆ. ಹಾಗೆ ಸ್ವಲ್ಪ ಜನ ಗುಹೆ ಒಳಗಡೆ ಹೋಗ್ತಿರ್ತಾರೆ ಬೀಸ್ಟ್ ಬಂದಿ ಮಾಡಿ ಇಟ್ಟಿರುವಂತ ಜನರನ್ನ ಕಾಪಾಡೋದಕ್ಕೆ ಅಂತ. ಆ ಸೌಂಡ್ ಅನ್ನ ಕೇಳಿಸ್ಕೊಂಡು ಬೀಸ್ಟ್ ಮೇಲಕ್ಕೆ ಬಂದಾಗ ಒಂದು ಸ್ಟ್ರಾಂಗ್ ಆಗಿರುವಂತ ವೈರ್ ಅನ್ನ ಯೂಸ್ ಮಾಡ್ಕೊಂಡು ಅದನ್ನ ಹಿಡಿತಾರೆ. ಈ ಕಡೆ ಜೇಮ್ಸ್ ಆಂಜಲಿನಾನ ಎದ್ದೋಳಿಸ್ತಾನೆ. ಇವಳು ಕೂಡ ಸ್ವಲ್ಪ ಗಾಬರಿ ಆಗೋಗಿರ್ತಾಳೆ. ಇವರೆಲ್ಲರೂ ಬೀಸ್ಟ್ ನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಅದು ವೈರ್ ಇಂದ ಬಿಡಿಸ್ಕೊಬಿಡುತ್ತೆ. ಆದ್ರೂ ಕೂಡ ಡೇವಿಡ್ ಅದಕ್ಕೆ ಚುಚ್ಚಿ ಕಾರಿಂದ ಹೊರಗಡೆ ಬರ್ತಾನೆ. ಅದೇ ಸಮಯಕ್ಕೆ ಅದರ ಮುಖದ ಮೇಲೆ ಬೆಂಕಿ ಹಾಕಿದ್ರಿಂದ ಅದು ಮತ್ತೆ ಗುಹೆ ಒಳಗಡೆ ಹೊಟ್ಟೋಗುತ್ತೆ. ಅಂದ್ರೆ ಈಗ ಜೇನ್ ಹಾಗೆ ಅವಳ ಟೀಮ್ ನವರು ಡೇಂಜರ್ ಅಲ್ಲಿ ಇದ್ದಾರೆ ಅಂತ. ಯಾಕೆಂತಂದ್ರೆ ಇವರು ಗುಹೆ ಒಳಗಡೆ ಬಂದು ಬೀಸ್ಟ್ ಬಂದಿ ಮಾಡಿ ಇಟ್ಟಿರುವಂತ ಜನರನ್ನೆಲ್ಲ ಬಿಡಿಸ್ತಿದಾರಲ್ಲ, ಅದಕ್ಕೆ ಇವರೆಲ್ಲರೂ ಕಾರ್ ನಲ್ಲಿ ಆ ಗುಹೆ ಇರುವಂತ ಜಾಗಕ್ಕೆ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇವರೆಲ್ಲರೂ ಫ್ರೀ ಆಗೋಗಿರೋದ್ರಿಂದ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಶುರು ಮಾಡಿರ್ತಾರೆ. ಅದೇ ಸಮಯಕ್ಕೆ ಬೀಸ್ಟ್ ಬರ್ತಿರುವಂತ ಸೌಂಡ್ ಇವರಿಗೆ ಕೇಳಿಸಿದ್ರಿಂದ ಬಾಸ್ಮಿ ಹೆದರ್ಕೊಂಡು ಅಲ್ಲಿಂದ ಬೇರೆ ದಾರಿಲಿ ಹೊರಟೋಗ್ತಾನೆ. ಇವರೆಲ್ಲಾರ್ನು ಮುಂದೆ ಕಳ್ಸಿ ಆಂಜಲಿನಾ ಬಾಸ್ಮಿನ ಹುಡ್ಕೊಂಡು ಹೋಗ್ತಾಳೆ. ಎಲ್ಲರೂ ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆನೆ ಇವರು ಕೂಡ ಅಲ್ಲಿಗೆ ಬಂದು ತಲುಪಿರ್ತಾರೆ. ಆಗ ಇವರೆಲ್ಲರಿಗೂ ಗೊತ್ತಾಗುತ್ತೆ ಆಂಜಲಿನಾ ಬಾಸ್ಮಿನ ಹುಡ್ಕೊಂಡು ಇನ್ನೂ ಕೂಡ ಅಲ್ಲೇ ಇದ್ದಾಳೆ ಅಂತ. ಅಷ್ಟೇ ಅಲ್ಲ, ಈಗಾಗ್ಲೇ ಡೇವಿಡ್ ನೋಡಿದಂತ ಆ ವಿಚಿತ್ರವಾಗಿರುವಂತಹ ಗೋಡೆ ಮೇಲೆ ಇವರೆಲ್ಲರೂ ಬಾಂಬ್ ಗಳನ್ನ ಫಿಕ್ಸ್ ಮಾಡ್ಬಿಟ್ಟು ಬಂದಿರ್ತಾರೆ. ಆದ್ರಿಂದ ಡೇವಿಡ್ ಡಿಸೈಡ್ ಮಾಡ್ತಾನೆ ಆಂಜಲಿನಾ ಹಾಗೆ ಬಾಸ್ಮಿನ ಕಾಪಾಡ್ಬೇಕು ಅಂತ. ಆದ್ರಿಂದ ಆ ಬಾಂಬ್ ಗಳ ರಿಮೋಟ್ ಕಂಟ್ರೋಲರ್ ನ ಈಸ್ಕೊಂಡು ಇವರೆಲ್ಲರಿಗೂ ಹೇಳ್ತಾನೆ, ನೀವೆಲ್ಲರೂ ಇಲ್ಲಿಂದ ಸೇಫ್ ಆಗಿರುವಂತ ಜಾಗಕ್ಕೆ ಹೊಟ್ಟೋಗಿ, ನಾನ್ ಅವರಿಬ್ಬರನ್ನ ಕಾಪಾಡಿ ಕರ್ಕೊಂಡ್ ಬರ್ತೀನಿ ಅಂತ. ಅದಕ್ಕೆ ಎಲ್ರು ಕೂಡ ಸರಿ ಅಂತ ಒಪ್ಕೋತಾರೆ. ಈ ಕಡೆ ಗುಹೆ ಒಳಗಡೆ ಆಂಜಲಿನಾ ಬಾಸ್ಮಿನ ಹುಡುಕ್ತಿದ್ರೆ ಇವಳನ್ನ ಹುಡ್ಕೊಂಡು ಡೇವಿಡ್ ಗುಹೆ ಒಳಗಡೆ ಬಂದಿರ್ತಾನೆ. ನಂತರ ಒಂದು ಜಾಗದಲ್ಲಿ ಇವಳಿಗೆ ಬಾಸ್ಮಿ ಸಿಕ್ಬಿಡ್ತಾನೆ. ಸರಿ ಅಂತ ಇವರಿಬ್ರು ಅಲ್ಲಿಂದ ಹೋಗೋದಕ್ಕೆ ನೋಡ್ತಿರ್ಬೇಕಾದ್ರೆ ಅಲ್ಲಿಗೆ ಬೀಸ್ಟ್ ಕೂಡ ಬಂದು ತಲುಪಿರುತ್ತೆ. ಇನ್ನೇನು ಅದು ಇವಳ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಅಲ್ಲಿಗೆ ಡೇವಿಡ್ ಬಂದು ಬೀಸ್ಟ್ ಮೇಲೇನೆ ಅಟ್ಯಾಕ್ ಮಾಡ್ಬಿಡ್ತಾನೆ. ಹಾಗೆ ಇಲ್ಲಿಂದ ಹೋಗು ಅಂತ ಆಂಜಲಿನಾಗೆ ಹೇಳ್ತಿರ್ತಾನೆ. ಹೇಗೋ ಮಾಡಿ ಇವರಿಬ್ರು ಆ ಬೀಸ್ಟ್ ಇಂದ ತಪ್ಪಿಸ್ಕೊಂಡು ಅಲ್ಲಿಂದ ಬೇರೆ ಜಾಗಕ್ಕೆ ಬಂದ್ಬಿಡ್ತಾರೆ. ಆದ್ರೆ ಇದು ಹೊರಗಡೆ ಹೋಗುವಂತ ದಾರಿ ಅಲ್ಲ. ಆಗ ನನ್ನ ಹತ್ರ ಬೇರೆ ಪ್ಲಾನ್ ಇದೆ ಅಂತ ಹೇಳಿ ಅವಳಿಗೆ ಫ್ಲೇರ್ ಗನ್ ಅನ್ನ ತೋರಿಸ್ತಾನೆ. ನಂತರ ಇವನ ಗಮನ ಆಂಜಲಿನಾ ಮೇಲೆ ಹೋದಾಗ ಗೊತ್ತಾಗುತ್ತೆ ಬೀಸ್ಟ್ ಈಗಾಗ್ಲೇ ಅವಳನ್ನ ವಶಕ್ಕೆ ತಗೋಬಿಟ್ಟಿದೆ ಅಂತ. ಇನ್ನೇನು ಅದು ಇವಳ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಡೇವಿಡ್ ಅದಕ್ಕೆ ಫ್ಲೇರ್ ಗನ್ ಇಂದ ಶೂಟ್ ಮಾಡ್ತಾನೆ. ನಂತರ ಟೈಮ್ ಸಿಕ್ತಿದ್ದಂಗೆನೆ ಒಂದು ವಿಡಿಯೋನ ಅಲ್ಲಿಟ್ಟು ಅದನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಅಲ್ಲಿಂದ ಹೊರಗಡೆ ಬಂದು ಬಾಂಬ್ ಅನ್ನ ಬ್ಲಾಸ್ಟ್ ಮಾಡ್ಬಿಡ್ತಾನೆ. ಇದರಿಂದ ಗೋಡೆ ಹಿಂದೆ ಇದ್ದಂತ ನೀರೆಲ್ಲ ಹೊರಗಡೆ ಬರ್ತಿರುತ್ತೆ. ಇವರು ಕೂಡ ತುಂಬಾ ಕಷ್ಟಪಟ್ಟು ಓಡ್ ಬರ್ತಾ ಮತ್ತೊಂದು ದಾರಿಯಿಂದ ಸ್ವಲ್ಪ ಮೇಲ್ ಬರ್ತಾರೆ. ಆದ್ರೆ ಮತ್ತೆ ಬೀಸ್ಟ್ ಅಲ್ಲಿಗೆ ಬಂದು ಡೇವಿಡ್ ಮೇಲೆ ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ನನ್ನ ಬಿಟ್ಟು ಇಲ್ಲಿಂದ ಹೊಟ್ಟೋಗು ಅಂತ ಹೇಳ್ತಿರ್ತಾನೆ. ಆದ್ರೆ ಆಂಜಲಿನಾ ಮಾತ್ರ ಅವನನ್ನ ಬಿಟ್ಟು ಹೋಗೋದಕ್ಕೆ ಒಪ್ಕೊಳ್ತಿರೋದಿಲ್ಲ.
ಅಷ್ಟೊತ್ತಿಗೆ ತುಂಬಾ ಫೋರ್ಸ್ ಆಗಿ ನೀರು ಬಂದಿದ್ರಿಂದ ಬೀಸ್ಟ್ ಆ ನೀರ್ನಲ್ಲಿ ಕುಚ್ಕೊಂಡು ಅಲ್ಲಿಂದ ಹೊಟ್ಟೋಗುತ್ತೆ. ಆಗ ಇವರಿಬ್ರು ಕೂಡ ತುಂಬಾ ಕಷ್ಟಪಟ್ಟು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಜೇಮ್ಸ್ ಹಾಗೆ ಜೇನ್ ಕೂಡ ಬರ್ತಾರೆ. ಇನ್ನು ಇವರಿಬ್ರು ಬದುಕಿರೋದನ್ನ ನೋಡಿ ಇವರಿಬ್ರಿಗೂ ತುಂಬಾನೇ ಸಂತೋಷ ಆಗುತ್ತೆ. ಹೀಗೆ ಇವರು ಮಾತಾಡ್ತಿರ್ಬೇಕಾದ್ರೆ ನೀರು ಭೂಮಿನ ಸೀಳ್ಕೊಂಡು ಮೇಲಕ್ಕೆ ಬರೋದಕ್ಕೆ ಶುರು ಆಗುತ್ತೆ. ಅಂದ್ರೆ ಇಷ್ಟು ದಿನ ಬೀಸ್ಟ್ ಆ ಗೋಡೆನ ಕಟ್ಟಿ ನೀರನ್ನ ತಡೆದಿದ್ರಿಂದಾನೆ ಇಷ್ಟು ದಿನ ಈ ಜಾಗದಲ್ಲಿ ನೀರಿಗೆ ಬರ ಇದ್ದಿದ್ದು. ಈಗ ಪ್ರಾಬ್ಲಮ್ ಸಾಲ್ವ್ ಆಗಿರೋದ್ರಿಂದ ಎಲ್ಲರೂ ಕೂಡ ತುಂಬಾನೇ ಸಂತೋಷವಾಗಿರ್ತಾರೆ. ಅಷ್ಟೇ ಅಲ್ಲ, ಜೇಮ್ಸ್ ಒಂದು ಲಾಟರಿನೂ ಕೂಡ ವಿನ್ ಆಗಿರ್ತಾನೆ. ಆಗ ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ಜೇಮ್ಸ್ ಹಾಗೆ ಜೇನ್ ಇಬ್ರು ಕೂಡ ಒಬ್ರನ್ನೊಬ್ರು ಇಷ್ಟಪಡ್ತಿದ್ದಾರೆ ಅಂತ. ಇಷ್ಟೇ ಅಲ್ಲದೆ ಡೇವಿಡ್ ಹಾಗೆ ಆಂಜಲಿನಾ ಕೂಡ ಒಬ್ರನ್ನೊಬ್ರು ಇಷ್ಟಪಡ್ತಿದೀವಿ ಅಂತ ಒಪ್ಕೋತಾರೆ. ನೀರು ನಿರಂತರವಾಗಿ ಹೊರಗಡೆ ಬರ್ತಾ ಆ ಜಾಗ ಎಲ್ಲ ತಂಪಾಗ್ತಿರುತ್ತೆ. ಈ ಕಡೆ ಅದೇ ರೀತಿ ನೀರಿಂದ ತುಂಬಿರುವಂತ ಒಂದು ಹಳ್ಳದಲ್ಲಿ ತೋರಿಸ್ತಾರೆ. ಬಾಸ್ ಮೀ ಬೀಸ್ಟ್ ನ ಒಂದು ಮೊಟ್ಟೆಯ ಜೊತೆ ಹೊರಗಡೆ ಬರ್ತಾನೆ. ಇಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಪ್ಲೀಸ್ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ ಈ ಮೂವಿ ನಿಮ್ಗೆ ಹೇಗನ್ನಿಸ್ತು ಅಂತ. ಅಕಸ್ಮಾತ್ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ಸಿಗೋಣ ಮತ್ತೊಂದು ಅಮೇಸಿಂಗ್ ಆಗಿರುವಂತ ಮೂವಿ ಜೊತೆಗೆ. Until then stay tune.
Take care all of you. Bye.